Hello kids, welcome to learning. ಇವತ್ತು ನಾವು ಒಂದೇ ವಿಡಿಯೋದಲ್ಲಿ ಆ ಇಂದ ಹವರೆಗಿನ ಅಕ್ಷರಗಳ ಸರಳ ಪದಗಳನ್ನ ನೋಡ್ಬೋದು. ಕನ್ನಡ ಸರಳ ಪದಗಳು: ಅ ಅಗಸ, ಅಮರ, ಅವಸರ, ಅಗ್ನಿ, ಅವಕಾಶ, ಅನುವಾದ, ಅಬಲೆ, ಅಭ್ಯಾಸ, ಅರಳು, ಅರ್ಥ. ಇದನ್ನು ನಾವು ಇಂಗ್ಲೀಷ್ ಲೆಟರ್ಸ್ಲಿ ಇಲ್ಲಿ ಬರೆದಿದ್ದೀವಿ. ನೆಕ್ಸ್ಟ್ ಆ ಅಕ್ಷರದ ಪದಗಳು: ಆಕಳು, ಆರತಿ, ಆಕಾಶ, ಆಗಮನ, ಆವರಣ, ಆದ್ಯತೆ, ಆಮಂತ್ರಣ, ಆಲಯ, ಆಲಿಂಗನ, ಆತೊರೆ. ನೆಕ್ಸ್ಟ್ ಈ ಅಕ್ಷರದ ಸರಳ ಪದಗಳು: ಇನ, ಇಂಚರ, ಇಂಪನ, ಇಂಗಿತ, ಇಟ್ಟಿಗೆ, ಇಳೆ, ಇತಿಹಾಸ, ಇಳಿಜಾರು, ಇತ್ಯಾದಿ, ಇಂತಿ, ಇಹ. ಇವಿಷ್ಟು ಈ ಅಕ್ಷರದ ಸರಳ ಪದಗಳು. ಈಗ ಈ ಅಕ್ಷರದ ಸರಳ ಪದಗಳನ್ನ ನೋಡೋಣ. ಈಶಾ, ಈಗ, ಈ ಕ್ಷಣ, ಈಶಾನ್ಯ, ಈಶ್ವರ, ಈಚೆ, ಈಟಿ, ಈಗಲೂ, ಈಜು, ಈಚಲ. ನೆಕ್ಸ್ಟ್ ಉ ಅಕ್ಷರದ ಪದಗಳು: ಉದರ, ಉದಕ, ಉರಗ, ಉಯ್ಯಾಲೆ, ಉತ್ತೇಜನ, ಉದಯ, ಉದ್ಯೋಗ, ಉತ್ಸವ, ಉಲ್ಲಾಸ, ಉಡುಗೆ. ನೆಕ್ಸ್ಟ್ ಉ ಅಕ್ಷರದಿಂದ ಪ್ರಾರಂಭವಾಗುವ ಪದಗಳು: ಊಟ, ಊರು, ಊರ್ಮಿಳ, ಊದುಕಡ್ಡಿ, ಊತ, ಊದುಕೊಳವೆ, ಊರ್ವಶಿ. ನೆಕ್ಸ್ಟ್ ಯಾವ ಅಕ್ಷರ? ರು. ರು ಅಕ್ಷರದಿಂದ ಪ್ರಾರಂಭವಾಗುವ ಪದಗಳು: ಋಷಿ, ಋತು, ಋಣ, ಋಗ್ವೇದ, ಋಣಾತ್ಮಕ. ನೆಕ್ಸ್ಟ್ ಅಕ್ಷರ ಯಾವುದು? ಎ. ಎ ಇಂದ ಪ್ರಾರಂಭವಾಗುವ ಪದಗಳು: ಎರಕ, ಎಡ, ಎಷ್ಟು, ಎಣ್ಣೆ, ಎರಡು, ಎತ್ತರ, 70, ಎದ್ದೇಳು, ಎಮ್ಮೆ, ಎಗರು, ಎಲೆ. ಈಗ ಎ ಅಕ್ಷರದ ಪದಗಳು: ಏಡಿ, ಏಕೆ, ಏಣಿ, ಏರು, ಏಳು, ಏಲಕ್ಕಿ, ಏಕ, ಏತಕ್ಕೆ, ಏರ್ಪಾಟು, ಏಳಿಗೆ, ಏನು. Next letter I. ಐದಳ, ಐವರು, ಐದು, ಐಸಿರಿ, ಐಕ್ಯತೆ, 500, ಐಚ್ಛಿಕ, ಐಶ್ವರ್ಯ, ಐರಾವತ, ಐಷಾರಾಮಿ. ಇದು ಐ ಅಕ್ಷರದಿಂದ ಪ್ರಾರಂಭವಾಗುವ ಪದಗಳು. ನೆಕ್ಸ್ಟ್ ಲೆಟರ್ ಓ. ಒಂಟೆ, ಒಂದು, ಒನಕೆ, ಒಡವೆ, ಒಗ್ಗರಣೆ, ಒಕ್ಕೊರಲು, ಒಪ್ಪಿಕೋ, ಒದ್ದಾಟ, ಒಮ್ಮೆ, ಒಲವು. ನೆಕ್ಸ್ಟ್ ಲೆಟರ್ ಓ. ಓಲಗ, ಓದು, ಓಟ, ಓಡು, ಓಹೋ, ಓಡಾಡು, ಓಡಿಹೋಗು, ಓರಗೆ, ಓಡಾಟ. ನೆಕ್ಸ್ಟ್ ಲೆಟರ್ ಔ. ಔಷಧ, ಔದಾರ್ಯ, ಔಡಲ, ಔತಣ, ಔರಣ, ಔದಾರಿತ, ಔರಂಗಜೇಬ. ನೆಕ್ಸ್ಟ್ ಅಂ. ಅಂಗಡಿ, ಅಂಜೂರ, ಅಂಬರ, ಅಂದ, ಅಂಗಾರಕ, ಅಂಗ, ಅಂಬಿಕ, ಅಂದರ, ಅಂಜಿಕೆ, ಅಂಕ, ಅಂಕಣ. ನೆಕ್ಸ್ಟ್ ಅಹ. ಅಹ ಅಕ್ಷರದಿಂದ ಪ್ರಾರಂಭವಾಗುವ ಯಾವುದೇ ಪದಗಳಿಲ್ಲ. ಅದರ ಸಹಾಯದಿಂದ ಬರೆಯಬಹುದಾದ ಕೆಲವು ಪದಗಳಿವು. ಪುನಃ, ವಿನಃ, ಸ್ವತಃ, ದುಃಖ, ಅಂತಃಕರಣ, ನಮಃ, ಪ್ರಾತಃ, ಪ್ರಾಯಶಃ, ಮನಃ, ಶಾಂತಿ. ಇವಿಷ್ಟು ಆ ಇಂದ ಅಹವರೆಗಿನ ಅಕ್ಷರಗಳಿಂದ ಪ್ರಾರಂಭವಾಗುವ ಸರಳ ಪದಗಳು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ.